ಏನೋ ಕಾರಣಾಂತರದಿಂದ ಆ ದಿನ ಆಟ ಮಳೆ ಬಂದ ಪ್ರಯುಕ್ತ ನಿಂತು ಪುನಃ ವಾಪಸ್ ಮನೆ ಬರುವ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿತು.
ನಮಗೊಂದು ಆಸರೆ ಮಾಡಿಕೊಟ್ಟಂತಹ ಆ ಕುಟುಂಬಕ್ಕೆ ಆ, ತುಂಬಾ ಆ ದೇವರ ಆರೋಗ್ಯ ಆಯುಷ್ಯನ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ಹಾಗೆ ಸತೀಶ್ ಅಣ್ಣಂಗೆ ಅವರ ಒಂದು ಇದರಿಂದ ನನಗೆ ತುಂಬಾ ಸಹಕಾರ ಆಯ್ತು.
ನಿರ್ಗತಿಗಳಾದವರ ಧರ್ಮಪತಿ ಯಾರೂ ದಿಕ್ಕಿಲ್ಲದಂಥ ಸಂದರ್ಭದಲ್ಲಿ ಪಟ್ಲ ಸತೀಶ್ ಶೆಟ್ಟರು ಮತ್ತು ಅವರ ಬಳಗದವರು ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರು ಅವರಿಗೆ ಒಂದು ಆಶ್ರಯಕ್ಕೆ ಒಂದು ಮನೆಯನ್ನು ನೀಡಿದ್ದದ್ದು ಬಹಳ ತುಂಬ ಸಂತೋಷದ ವಿಚಾರ.
PATLA FOUNDATION ಘಟಕದ ಹೂವಿನಂಥ ಮನಸ್ಸಿನ ನಮ್ಮ ಭಾಗವತರು ಸತೀಶ್ ಶೆಟ್ಟಿಯವರ ಕನಸಿನ ಯೋಜನೆ ಪಟ್ಲ ಯಕ್ಷಾಶ್ರಯ ಯೋಜನೆ ಇವತ್ತು ನಲವತ್ತೇಳನೇ ಮನೆಯನ್ನ PATLA FOUNDATION ನೀಡ್ತಾ ಇದೆ. ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿಯವರು M R G group of companies ಇದರ ಮಾಲೀಕರು ಈ ಮನೆಯನ್ನ ಫೌಂಡೇಶನ್ ಮುಖಾಂತರ ಇವರಿಗೆ ನೀಡಿದ್ದಾರೆ.
M R.
ಶ್ರೀಮತಿ ಶಿಲ್ಪಾ ನಾರಾಯಣ ಪೂಜಾರಿ ಅವರು ಆ ಪತಿಯವರಾದ ನಾರಾಯಣ ಪೂಜಾರಿ ಆಕಸ್ಮಿಕವಾಗಿ ನಿಧನರಾದರು. ಆ ಒಂದು ನೆನಪಿಗಾಗಿ ಅವರ ಶ್ರೀಮತಿಯವರಿಗೆ ಈ ಪಟ್ಲ ಯಕ್ಷಾಶ್ರಯ ಯೋಜನೆ ನಲವತ್ತೇಳು ಮನೆಯನ್ನ ನೀಡ್ತಾ ಇದ್ದಾರೆ. ಈ ಮನೆಯಲ್ಲಿ ಅವರು ಸುಖ ಶಾಂತಿ ನೆಮ್ಮದಿಯಲ್ಲಿ ನೆಲೆಸುವಂತಾಗಲಿ ಎಂದು ಹೇಳುತ್ತಾ ಈ ಮನೆಯನ್ನ ಅವರಿಗೆ ನೀಡಿರುವಂತ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರಿಗೂ ಹಾಗೂ ಅದಕ್ಕೆ ಅನುವು ಮಾಡಿಕೊಟ್ಟಂತ ಪಟ್ಲ ಸತೀಶ್ ಶೆಟ್ಟಿ ಭಾಗವತರಿಗೂ ಹಾಗೂ ಪಟ್ಲ ಫೌಂಡೇಶನ್ನ ಸರ್ವ ಸದಸ್ಯರು ಎಲ್ಲರಿಗೂ ನಾವು ನಂಬಿಕೊಂಡು ಬಂದಂತ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ, ಮಂದಾರ್ತಿ ದುರ್ಗಾ ಪರಮೇಶ್ವರಿ, ಪಾವಂಜೆ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹ ನೀಡಲಿ, ಹರಸಲಿ ಎನ್ನುತ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ PATLA FOUNDATION ಬ್ರಹ್ಮಾವರ ಘಟಕದ ಉಪಾಧ್ಯಕ್ಷರಾದ ಪ್ರಕಾಶ್ ಶೆಟ್ಟಿಯವರು ಹಾಗೂ ಮೇಳದ ಯಜಮಾನರಾದಂಥ ಸಿದ್ದಾಪುರ ಕೆ ನಾರಾಯಣ ಶೆಟ್ಟಿಯವರು ಹಾಗೂ ಎಚ್ ನಾರಾಯಣ ಶೆಟ್ಟಿಯವರು, ಹಾಗೆ ಉದ್ಯಮಿಗಳಾದಂಥ ಕರುಣಾಕರ್ ಶೆಟ್ಟಿಯವರು ಹಾಗೂ ಬ್ರಹ್ಮಾವರ ಘಟಕದ PATLA FOUNDATION ಬ್ರಹ್ಮಾವರ ಘಟಕದ ಕಾರ್ಯದರ್ಶಿಯಾದಂಥ ನಾನು ಸದಾಶಿವಮಿ ಹಾಗೂ ಬ್ರಹ್ಮಾವರ ಘಟಕದ ಸಹ ಕಾರ್ಯದರ್ಶಿಯಾದಂಥ ದಿನಕರ್ ಕುಂದರ್ ನೀಡು ಇವರು ಉಪಸ್ಥಿತರಿದ್ದಾರೆ.
ನಮ್ಮೆಲ್ಲರ ಪರವಾಗಿ ಇವಾಗ ನಮ್ಮ ಘಟಕದ ಬ್ರಹ್ಮಾವರ ಘಟಕದ ಉಪಾಧ್ಯಕ್ಷರಾದಂಥ ಪ್ರಕಾಶ್ ಶೆಟ್ಟಿ ಅವರು ಎರಡು ಮಾತಾಡಬೇಕೆಂದು ಕೇಳ್ತಾರೆ.
ತಾಯಿ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರನ್ನ ಮನಸಾರೆ ಬೇಡಿಕೊಳ್ಳುತ್ತಾ, ಸ್ಥಳ ದೇವತೆಗಳು, ನಮ್ಮ ಆರಾಧ್ಯ ದೇವತೆಯಾದ ತಾಯಿ ಕಮಲಶಿಲೆ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ಅಮ್ಮನವರನ್ನು ಸಹ ಬೇಡಿಕೊಳ್ಳುತ್ತಾ, PATLA FOUNDATION ಸತೀಶ್ ಶೆಟ್ಟರ್ ಅವರ ಒಂದು ಕನಸಿನ ಯೋಜನೆ ಮತ್ತು ಕನಸಿನ ಒಂದು ಫೌಂಡೇಶನ್. ಅದರ ಉದ್ದೇಶ ಇಷ್ಟೇ. ಫೌಂಡೇಶನ್ನ ಉದ್ದೇಶ ಏನಂತ ಹೇಳಿದ್ರೆ, ಕಲಾವಿದರಿಗೆ ನಾನು ಸಹಾಯ ಮಾಡಬೇಕೆನ್ನುವಂಥ ಒಂದು ಒಂದು ಒಳ್ಳೆಯ ಯೋಜನೆಯಿಂದ ಹುಟ್ಟುಕೊಂಡಂಥ Yakshadhruva Patla Foundation ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಮೊನ್ನೆ ತಾನೇ ಮೇಯಲ್ಲಿ ಮಂಗಳೂರಿನಲ್ಲಿ ಎಲ್ಲರಿಗೂ ಗೊತ್ತಿರುವ ಹಾಗೆ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ದಶಕೋಟಿ ಕಲೆಕ್ಷನ್ ಮಾಡಿ ಅಥವಾ ದೇಣಿಗೆಯನ್ನ ಸಂಗ್ರಹ ಮಾಡಿ ಅದನ್ನ ಎಲ್ಲ ಕಲಾವಿದರಿಗೆ ಅವರ ಕಲಾವಿದರ ಮುಂದಿನ ಭವಿಷ್ಯದ ಬದುಕಿಗೆ ಒಳ್ಳೇದು ಮಾಡಬೇಕು, ಅನೇಕ ಯೋಜನೆಗಳನ್ನ ತರಬೇಕು. ವಿಶೇಷವಾಗಿ ಇನ್ಸೂರೆನ್ಸ್ ಇರ್ಬೋದು, ಮನೆ ಇದ್ದಿರ್ಬೋದು, ಕಲಾವಿದರ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯ ಇರ್ಬೋದು, ಆರೋಗ್ಯಕ್ಕೆ ಸಹಾಯ ಇರ್ಬೋದು. ಒಂದು ರೀತಿಯಲ್ಲಿ ಒಂದು ಸರ್ಕಾರ ಯಾವ ರೀತಿ ಸಾರ್ವಜನಿಕರಿಗೆ ಯಾವ ರೀತಿ ಸಹಾಯಗಳನ್ನ ಮಾಡುತ್ತೆ, ಯಾ ಯಾವ ರೀತಿ ಯೋಜನೆಗಳನ್ನ ಹಾಕಿಕೊಳ್ಳುತ್ತೆ, ಅದೇ ರೀತಿ ಕಲಾವಿದರ ಪಾಲಿಗೆ Yakshadhruva Patla Foundation ಅನ್ನೋದು ಒಂದು ಮಿನಿ ಸರ್ಕಾರ ಇದ್ದ ಹಾಗೆ. ಇದನ್ನ ಹೇಳಲಿಕ್ಕೆ ಯಾವುದೇ ಮುಜುಗರ ಇಲ್ಲ, ಖುಷಿ ಇದೆ, ಹೆಮ್ಮೆ ಇದೆ.
ನಾನು ಈ ಥರ ತುಂಬ ನೋವಲ್ಲಿದ್ದಾಗ ಈ ಥರ ಇನ್ಸಿಡೆಂಟ್ ಆದ್ಮೇಲೆ ತುಂಬ ಮನಸ್ಸಿಗೆ ನೋವಾಯಿತು. ಯಾಕೆಂದರೆ ಮನೆ ಕೂಡ ಕಂಪ್ಲೀಟ್ ಆಗಿರಲಿಲ್ಲ. ನಾನು ತುಂಬ ಕಷ್ಟದಲ್ಲಿದ್ದೀನಿ, ನಂಗೆ ಯಾರು ಸಹಾಯ ಮಾಡೋರಿಲ್ಲ, ಹಸ್ಬೆಂಡ್ ಕಡೆಯಿಂದ ಯಾವುದೇ ರೀತಿಯಾದ ನಾನು ಅಮೌಂಟನ್ನು ನಿರೀಕ್ಷೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ ಉದಯ್ ಶೆಟ್ಟರಾಗಿರ್ಬೋದು, ಯಾಕೆಂದರೆ ನನಗೆ ಸತೀಶ್ ಅಣ್ಣ ನಂಬರು ಸಿಗಲಿಲ್ಲ ಅವರಾಗಿರ್ಬೋದು, ಆಮೇಲೆ ನಮ್ಮ ಡಾಕ್ಟರ್ ಜಗದೀಶ್ ಆಗಿರ್ಬೋದು, ತುಂಬ ಜನಕ್ಕೆ ನಾನು ಹೇಳಿದೆ, ಸರ್ ಈ ಥರ ಆಗಿದೆ ಒಂದು ಸಹಾಯ ಮಾಡಿ ಅಂತ ಹೇಳಿದಾಗ ಅಡ್ಡಿಲ್ಲ ಆಯಿತು ನೋಡುವ, ನಮ್ಮ ಕೈಲ ಸಹಾಯ ಮಾಡ್ತೀವಿ ಅಂತ ಹೇಳಿ ಸತೀಶ್ ಅಣ್ಣನ ಹತ್ರ ಮಾತಾಡಿ ನನಗೆ ಒಂದು ನೆಲೆನ ಮಾಡಿಕೊಟ್ರು. ಅವರೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನಗೆ ಈ ಮನೆನ ಕೊಟ್ಟಿರುವಂತಹ ಡಾಕ್ಟರ್ ಪ್ರಕಾಶ್ ಅವರಿಗೂ ಅವ್ರ ಕುಟುಂಬಕ್ಕೂ ತುಂಬ ತುಂಬ ಹೃದಯದ ಧನ್ಯವಾದಗಳು.
ಪ್ರಕಾಶ್ ಪ್ರಕಾಶ್.
ಏಕೆಂದರೆ ನನಗೊಂದು ಆಸರೆ ಮಾಡಿಕೊಟ್ಟಂತಹ ಆ ಕುಟುಂಬಕ್ಕೆ ತುಂಬ ಆ ದೇವರ ಆರೋಗ್ಯ ಆಯುಷ್ಯನ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ. ಹಾಗೆ ಸತೀಶ್ ಅಣ್ಣಂಗೆ ಅವರ ಒಂದು ಇದರಿಂದ ನನಗೆ ತುಂಬ ಸಹಕಾರ ಆಯಿತು, ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸೊ ನನ್ಗೆ ಯಾರು ಪ್ರತ್ಯಕ್ಷವಾಗಿ ಹಾಗೆ ಪರೋಕ್ಷವಾಗಿ ಸಹಾಯ ಮಾಡಿರ್ತಾರೆ, ಸೊ ಅವರೆಲ್ಲರಿಗೂ ಧನ್ಯವಾದಗಳು. Thank you.
ಮೇಳದ ಯಜಮಾನರು ನಾರಾಯಣ ಶೆಟ್ಟಿಯವರು ಎರಡು ಶುಭ ಹಾರೈಕೆ ಮಾಡಿದ್ದಾರೆ.
ನಾರಾಯಣವರು ನಿಜವಾಗಿಯೂ ಒಬ್ಬ ಸಜ್ಜನಿಕೆ ಉಳ್ಳ ಒಬ್ಬ ವ್ಯಕ್ತಿಯಾಗಿದ್ದರು. ನನ್ನೊಟ್ಟಿಗೆ ಎರಡು ವರ್ಷ ಕಮಲಶಿಲೆ ಮೇಳದಲ್ಲಿಯೂ ಮಲ್ಲಿಗಾರರಾಗಿದ್ದರು. ಹಾಗೆ ನಾನು ಹೇಳಿ ಕೇಳದೆ ಒಂದು ವರ್ಷ ಶನೇಶ್ವರ ಮೇಳಕ್ಕೆ ಹೋದರು, ಅಲ್ಲಿಂದ ಹಟ್ಟಿಯಂಗಡಿ ಮೇಳಕ್ಕೆ ಹೋದರು. ಏನೋ ಕಾರಣಾಂತರದಿಂದ ಆ ದಿನ ಆಟ ಮಳೆ ಬಂದ ಪ್ರಯುಕ್ತ ನಿಂತು ಪುನಃ ವಾಪಸ್ ಮನೆ ಬರುವ ಸಂದರ್ಭದಲ್ಲಿ ಈ ಅವಘಡ ಸಂಭವಿಸಿತು. ಏನು ನಿರ್ಗತಿಗಳಾದ ಅವರ ಧರ್ಮಪತ್ನಿ ಯಾರೂ ದಿಕ್ಕಿಲ್ಲದಂಥ ಸಂದರ್ಭದಲ್ಲಿ ಪಟ್ಲ ಸತೀಶ್ ಶೆಟ್ಟರು ಮತ್ತು ಅವರ ಬಳಗದವರು ಡಾಕ್ಟರ್ ಪ್ರಕಾಶ್ ಶೆಟ್ಟಿಯವರು ಅವರಿಗೆ ಒಂದು ಆಶ್ರಯಕ್ಕೆ ಒಂದು ಮನೆಯನ್ನು ಇಟ್ಟದ್ದು ಬಹಳ ತುಂಬ ಸಂತೋಷದ ವಿಚಾರ. ಹಾಗಾಗಿ ಅವರಿಗೂ ದೇವರು ಆಯುರ ಆರೋಗ್ಯ ಸಿರಿ ಸಂಪತ್ತನ್ನು ಮತ್ತು ಕರುಣಿಸಲಿ. ಇನ್ನೂ ಈ PATLA FOUNDATION ಮತ್ತು ಬೆಳೆಯಲ್ಲಿ ನಮ್ಮ ಊರಿನವರಿಗೆ ಕಲಾವಿದರಿಗೆ ಸಾಕಷ್ಟು ಸಹಾಯ ನೀಡುವಂಥ ಶಕ್ತಿ ಸಾಮರ್ಥ್ಯ ದೇವರು ಕರುಣಿಸಲಿ ಎಂದು ಹೇಳ್ತಾ ನನ್ನ ಎರಡು ಮಾತನ್ನು.